ಈಗ ಇಬ್ಬರದು ಕಾಮಿಡಿ ತೋರಿಸ್ತೀನಿ ಬನ್ನಿ ನೋಡಿ. ನ- ಆಶ್ರಮದಲ್ಲಿ, ಜನಸೇವಕ ಆಶ್ರಮದಲ್ಲಿ ಏನೇನು ರೀತಿ, ಯಾವ್ಯಾವ ರೀತಿ ವಟ ವಟ ಅಂತಾರೆ ಅದನ್ನು ನಿಮ್ಮ ಕಣ್ಮುಂದೆ ತೋರಿಸ್ತೀನಿ.
ತಾಂಡೋಗಿ ಬದ್ದೆ
ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಫಾಲೋ ಮಾಡಿ. ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ನೋಡಿ. ಹಾಗೆ ಕಂಟಿನ್ಯೂ ಮಾಡ್ತೀನಿ ನೋಡಿ, ಗೊತ್ತಿಲ್ದಂಗೆ ಮಾಡ್ತೀನಿ ವಿಡಿಯೋ ನೋಡಿ.
ಬದ್ದೆ ಮನೆಗಳು ನಾವು ತಾಂಡೋ ತಾಂಡೋ ನೀನು ತಿನ್ನೋಕ್ಕಾಗಲ್ಲ ಅಂತ ತಾಂಡೋ ತಾಂಡೋ ತಾಂಡೋಗಿ ಚಿತ್ಸಂದ್ರದಲ್ಲಿ ಬಸ್ ತೋರಿಸ್ತಿ, ಚಿತ್ಸಂದ್ರದಲ್ಲಿ ಬಸ್ ತೋರಿಸಿ ಬರ್ತಾನೆ.
ಲವಜಮ್ ತಂದು ಹಾಕೋಬೇಕು, ಅವರು ಮಾಡಿಸ್ಕೋಬೇಕು.
ತಲೆ
ಫ್ಯಾಕ್ಟ್ರಿಗೆ ನೀವು ಹತ್ತು ಪೈಸೆ ಕೊಡೋಂಗಿಲ್ಲ. ಸುತ್ತ ಎಲ್ಲ ಕಟ್ಟಿ ಕೊಟ್ಬಿಡ್ತಾರೆ. ನೀವು ಸೀಟು ಅಂದರೆ ಸೀಟು, ಮೋಲ್ಡು ಅಂದರೆ ಮೋಲ್ಡು. ಒಳಗಡೆ ಬಣ್ಣ ಸುಣ್ಣ ನಿಮ್ಗೆ ಏನು ಸಾಮಾನು ಬೇಕೋ ತರಿಸಿ ಹಾಕ್ಕೊಂಡು ನೀವು ಮಾಡಿದ್ದು ನಿಮ್ಮ ನಿಮಗೆ. ನೀರು ನಾನೇ ಇದ್ದೀನಿ ಬಾಯಿ ಮುಚ್ಕೊಂಡು.
ಹಿರೇಗೌಡ ಪಾರ್ವಾಳ ಶಾರದಾ ಗಿಣಿ
ಸೊ ಅವ್ರು ಹೇಳ ಅವ್ರು ಎಷ್ಟು ದಿನ ಹೇಳೋರು, ನೀನು ಎಷ್ಟು ದಿನ ಅಷ್ಟು ದಿನ ಇದ್ಬಿಟ್ಟು ಹೋದಷ್ಟು ಊಟ ಮಾಡು.
ಲೋಕೇಶ ಗುಬ್ಬಿಸೀನ ಮಹಾಲಕ್ಷ್ಮಿ ಕೋಲಾರ ಮುದ್ದಮ್ಮಯ್ಯ
ನಾನು ಅಷ್ಟು ಪಂಚಮಸಾಲಿ ಲಿಂಗಾಯತರು, ಜಂಗಮ ಲಿಂಗಾಯತರು, ಗೌಡ್ರ ಮನೆ ಲಿಂಗಾಯತರು, ನಾನೇ ಊಟ ಮಾಡ್ತೀನಿ. ಈಗ ಹೋಟ್ಲಿಗೆ ಹೋದರೆ ಸಾವಿರಾರು ಜನ ಮಾಡಿರ್ತಾರೆ, ತಿಂದು ಬರಲ್ವಾ? ಊಟಕ್ಕೆ ಭೇದ ಮಾಡಬಾರ್ದು, ದೇವ್ರ ಪ್ರಸಾದ ಅದು.
ಇದು ಸತ್ಯ. ಕೈ ಕೊಡು, ಕೈ ಕೊಡು, ಸಾಕಿದ್ದಕ್ಕೆ ಸಾರ್ಥಕ ಆಯ್ತು ನಿನ್ನ.
ಹಾಲಿನ ಮಡಿಕೆ ನಾಗೇಶ
ಅಜ್ಜಿ ಸುಮ್ಮನೆ ರವ್ವ, ತಾಯಿ ನಮ್ಮವ್ವ ಸುಮ್ಮನೆ ಆಯ್ತು. ಯಾಕೆ ವಟ ವಟ ಅಂತೀರಿ ಇಬ್ರು?
ಲಕ್ಷ್ಮಿ
ಯವ್ವ, ನೀನು ಸ್ಟಾಪ್ ಮಾಡ್ತೀಯ, ಅಲ್ಲಿ ಸ್ಟಾರ್ಟ್ ಮಾಡ್ತದೆ ಕರೆಂಟು.
ನಾನು ಶಾಪ ಹಾಕ್ತಾ ಇದ್ದೀನಿ ಯಾರಿಗಾದ್ರು?
ಆಹಾ, ಇಲ್ಲಿ ಕರೆ ಇಲ್ಲಿಂದ ಅಲ್ಲಿ ಕರೆಂಟ್ ಪಾಸ್ ಆಗ್ತದೆ, ಅಲ್ಲಿಂದ ಇಲ್ಲಿ ಕರೆಂಟ್ ಪಾಸ್ ಆಗ್ತದೆ. ಒಂದೊಂದ್ಸಲ ಚೆನ್ನಾಗಿರ್ತೀರಾ.
ನಾನು ಶಾಪ ಹಾಕಕ್ಕೆಲ್ಲ ಹುಟ್ಟಿರೋದು ಉತ್ಪತ್ತಿಯಾಗಿ ದೇಶ ಉದ್ಧಾರ ಮಾಡಬೇಕು.
ಲಕ್ಷ್ಮಿ ನಾಗೇಶ ನಮಾಜುಗಳು ಅಕ್ಕಯ್ಯ.
ನಂದು ಅಷ್ಟೈತೆ.
ಏನಕ್ಕಯ್ಯ ಏನಕ್ಕಯ್ಯ ನಿಂದು ಕಾಟ?
ಯಪ್ಪ ಬೇಡ, ನನ್ಗೆ ಇದು ಬೇಡ, ಅತ್ತ ಹೋಗು, ನನ್ನ ತಡೆಯೋಕ್ಕಾಗಲ್ಲ, ಅತ್ತ ಹೋಗು, ಅತ್ತ ಹೋಗು, ನಿನ್ ಪಡಿ ನೀನು.
ಯಾಕೆ ಬತ್ತಯ್ಯ ವಟ ವಟ ಅಂತೀಯ ಬೆಳಗ್ಗಿಂದ ಸಂಜೆವರೆಗೂ?
ಹಾಳು ಮಾಡಕ್ಕಿವಲ್ಲ.
ಇನ್ ಕುಲ ವಸ್ತ್ರ ಸುತ್ತಿ ವಸ್ತ್ರ ಕೂತಿದ್ದೀನಿ ಇಲ್ಲಿ. ಅದನ್ನೇ ಒದ್ಲೋದು, ಒಕ್ಕಲ್ದೊಳಗೆ ಖಾಲಿ ಕೇಳೋದು. ಗುಬ್ಬಿಸಿನ ಮಹಾಲಕ್ಷ್ಮಿ ಹರಿಗೆ ಮುಡುಪು ಶುಕ್ರವಾರ ಮಂಗಳವಾರ ಹರಿಗೆ ಮುಡುಪು ಮೂರೊಂದು ರೋಡ್ಗಳು ಭವನಾಸಿಗಳು ಹರಿಗೆಗಳು ಮೆದೆಗಳು ಪಕ್ಕಗಿದ್ದ ದೇವಸ್ಥಾನ ಬಟ್ಟೆ ತುಂಬಿರೋದು ತಗೊಂಡೋಗಿ ಸಾವಿರ ರೂಪಾಯಿ ಕಲಾಟಮ್ ಬಟ್ಟೆ ಲೋಕೇಶನು ಟ್ರಂಕ್ ಮಾಡಿ ಹೀಟಿಗೆ ಮಾಡಿ ತುಂಬಿರೋದು. ಬಂದು ಮೂರು ತಿಂಗಳಾಯ್ತು ಸೇರ್ಕೊಂಡು, ಇನ್ನೇನು ಹಾವು ಕಣ್ಣಲ್ಲಿ ನೋಡಲ್ಲ. ಇನ್ನೇನು ಇಟ್ಕೊಂಡೆಲ್ಲ ಉಂಡ್ರಿಸಿ ಬಟ್ಟೆಯಲ್ಲಿ ಗಲೀಜು ಮಾಡೋದು ಬೆಕ್ಕು. ಎರಡು ಸಾವಿರ ರೂಪಾಯಿ ಹುಣ್ಸೆಕಾಯಿ ಮಾರಿ ಕೊಳ್ಳು ಇದನ್ನು ತಗೊಂಡು ಮಡಗಿರೋದು ತಗೊಂಡೋಗಿ. ಕಾಗಾಟಮ್ಮನ ಒಂದು ಸಾವಿರ ರೂಪಾಯಿ ಬಿಳೇಕಲ್ ಮಾಲೆ.
ಸ್ನೇಹಿತರೆ, ಎಲ್ಲರಿಗೂ ಇಷ್ಟ ಆದರೆ ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ. ನಮಸ್ಕಾರ. ಈ ವಿಡಿಯೋ ಎಲ್ಲಿಂದ ನೋಡಿದ್ದ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ನಮಸ್ಕಾರ.
ಬದ್ನಿ ಮನೆಗಳು,
ನೋಡ್ತಾ ಇದ್ರಲ್ಲ ಅಜ್ಜಿಯ ಕಾಮಿಡಿ ತಮಾಷೆ, ಇದೇ ರೀತಿ ನಮಗೆ ದಿನನಿತ್ಯ ಇರುತ್ತೆ.
ಹಾರ್ಮೋನಿಗಳು ಯಾರೋ ಸುಧಾರಿಸೋದು. ಹಾಲು ಹಾಕ್ತಾನೆ ನಮ್ಮ ತಾಯಿ ಮುರಿಗೆ ಒಂದು ಸ್ವಾಮಿ.